ಸಂಭ್ರಮದ ರಂಜಾನ್ ಆಚರಣೆ. ಈದ್ ಉಲ್ ಫಿತರ್ ರಂಜಾನ್ ಪ್ರಯುಕ್ತ ಬಸವನ ಬಾಗೇವಾಡಿ ಪಟ್ಟಣದ ಮುಸ್ಲಿಂ ಸಮಾಜದ ಬಾಂಧವರು ಮಸಬಿನಾಳ ರಸ್ತೆಯಲ್ಲಿನ ಈದ್ಗಾ ಮೈದಾನದಲ್ಲಿ ಸಹಸ್ರಾರು ಜನತೆ ಶ್ರದ್ಧಾಭಕ್ತಪೂರ್ವಕವಾಗಿ ಸೋಮವಾರ ಬೆಳಗ್ಗೆ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಸೋಮವಾರ ಬೆಳಗ್ಗೆ ಶುಭ ವಸ್ತ್ರವನ್ನು ಧರಿಸಿ ಪಟ್ಟಣದಲ್ಲಿ ತೆಲಗಿ ರಸ್ತೆಯ ಜಾಮಿಯಾ ಮಸೀದಿ ಹಾಗೂ ಬಸವನಗರ ಹೈಟಕ್ಕೆ ವಿಜಯಪುರ ರಸ್ತೆ ಮಾರ್ಗದಲ್ಲಿ ಜಮಾಯಿಸಿದ ಸಮಾಜದ ಬಾಂಧವರು ತಂಡೋಪತಂಡವಾಗಿ ಮಸಬಿನಾಳ ರಸ್ತೆಯ ಈದ್ಗಾ ಮೈದಾನಕ್ಕೆ ಸಲ್ಲಿ ಪ್ರಾರ್ಥನೆ ಸಲ್ಲಿಸಲು ತೆರಳಿ ಪ್ರಾರ್ಥನೆ ಸಲ್ಲಿಸಿ ಪರಸ್ಪರ ಶುಭಾಶಯ ವಿನಿಮಯ ಮಾಡಿಕೊಂಡರು. ಇನ್ನು ಸಚಿವ ಶಿವಾನಂದ ಪಾಟೀಲ್, ಹಾಫೀಜ ಮೃದು ಅಲಿಮಲ್ಲಿ ಅವರು ಕೂಡ ಮಾತನಾಡಿದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುರೇಶ್ ಹಾರಿವಾಳ, ಪುರಸಭೆ ಸದಸ್ಯ ನಜೀರ್ ಗಣಿ, ಮಾಜಿ ಸದಸ್ಯರಾದ ಕಮಾಲ ಸಾಬ್ ಕೊರಬು, ಜಾಮಿಯಾ ಮಸೀದ್ ಅಧ್ಯಕ್ಷ ಶಬೀರ್ ಅಹಮದ್ ನದಾಫ್, ಮಹಬೂಬ್ ಸಾಬ್ ಗಣಿ, ಹುಸೇನ್ ಸಾಬ್ ಬೈರವಡಗಿ, ಅಲ್ಲಾ ಬಕ್ಷ್ ಕೊರಬು, ರಫೀಕ್ ಹೊಕ್ರಾಣಿ, ಮೀರ್ ಸಾಬ್ ಕೊರಬು, ಕಾಜಂಬರ್ ನದಾಫ್, ಬಡ್ಡೆ ಸಾಬ್ ಚಳ್ಳಗಿಡದ್, ಮುನ್ನಾನ್ ಶಾಬಾದಿ, ಜಮೀಲ್ ಇಬ್ರಾಹಿಂಪುರ್, ಅಜೀಜ್ ಬಾಗವಾನ್, ಅಬ್ದುಲ್ ರಜಾಕ್ ಬಾಗವಾನ್, ಚಾಂದ್ ಸಾಬ್ ಕೊರಬು ಇದ್ದರು. ಪಟ್ಟಣದ ಅನೇಕ ಗಣ್ಯರು, ಯುವಕರು, ಮಕ್ಕಳು ಸಾಮೂಹಿಕ ಪ್ರಾರ್ಥನೆಯಲ್ಲಿ ಪಾಲ್ಗೊಂಡಿದ್ದರು. ವರದಿ ಬಂದೇನವಾಜ್ ಕೋಳ್ಯಾಳ.
पीछे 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 आओ।